ಎಲ್ಲಿ ನಾಗನ ಪೂಜೆ ಆಚರಣೆ, ನಾಗನಿಗೆ ಕೊಡುವ ಬೆಲೆ, ಉಪಾಸನೆಗಳು ಕಮ್ಮಿ ಆದಾಗ ಫಿನಾನ್ಷಿಯಲ್ ತೊಂದರೆ ಬರುತ್ತೆ, ಸಂತಾನದ ತೊಂದರೆ ಬರ್ತದೆ, ಮದುವೆಯ ತೊಂದರೆ ಬರುತ್ತೆ. ಅದಕ್ಕೆ ಸರ್ಪದೋಷ ಅಥವಾ ಕಾಲ ಸರ್ಪದೋಷ ಅಂತಲೂ ಹೇಳ್ತಾರೆ. ಒಂದು ಸಣ್ಣ ಲಾಜಿಕ್, ಚಿನ್ನವನ್ನೆಲ್ಲ ಕಾಯು ದೇವತೆ ಯಾರು? ಅವು ನಿಧಿಗಳ ದೇವತೆ. ಹಾಗಾಗಿ ನಾಗನ ಹತ್ಯೆ ಮಾಡಿದಾಗ ಅದಕ್ಕೆ ಪ್ರಾಯಶ್ಚಿತ್ತಗಳು ಮಾಡಬೇಕಾಗ್ತದೆ. ಸೊ ಎಲ್ಲ ಯೋಗ ಕೇಂದ್ರಗಳಲ್ಲೂ ಎಲ್ಲ ಮನೆಗಳಲ್ಲೂ ನಾಗಬನ ಇದ್ದೇ ಇರುತ್ತೆ. ನಾಗರಾಜನ ಮೂಲ ಮಂತ್ರ ಇದೆ, ಓಂ ನಮೋ ಭಗವತೆ ಕಾಮರೂಪಿಣೆ. ನಾಗಗಳು ನಮ್ಮ ದೇಹದಲ್ಲಿರೋ RNA DNA ಕಾನ್ಸೆಪ್ಟಿಗೆ ರಿಲೇಟೆಡ್. ಆ ಎನರ್ಜಿ ಭೋಗರೂಪದಿಂದ ಜನನಾಂಗದ ಮೂಲಕ ಹೊರಗೆ ಬಂದು ಹೆಣ್ಣಿನ ಜನನಾಂಗವನ್ನು ಸೇರಿದರೆ ಮನುಷ್ಯ ರೂಪ ಧಾರಣೆ ಮಾಡ್ತಾರೆ. ಅದೇ ಸುಷುಮ್ನದ ಮೂಲಕ ಅದು ಮೇಲೆ ಹೋದರೆ ಅದು. ಈ ಎಲ್ಲ ಕತೆಗಳು ಅಥವಾ ವಿಚಾರಗಳು ಆಸ್ತಿಕರಿಗೆ ಮಾತ್ರ ಇದು ಸಂಬಂಧಪಟ್ಟಿದೆ, ನಾಸ್ತಿಕರಿಗೆ ವಾದ ಇಲ್ಲ. ಮತ್ತು ನಾಗಮಣಿ ಉಂಟ, ಇವತ್ತು ನಾಗಮಣಿ ನಾನು ನಮ್ಮೂರಲ್ಲಿ ಒಂದು ಮನೇಲಿ ನೋಡಿದ್ದೆ, ಸುಳ್ಳು ಹೇಳಬಾರ್ದಲ್ಲ, ನೋಡಿದ್ದೆ ಅಂತ ಹೇಳಿ. ಸಪ್ತಚಕ್ರಗಳಿಗೂ ನಾಗನಿಗೇನು ಸಂಬಂಧ? ಆಧ್ಯಾತ್ಮ ರಹಸ್ಯ ಏನು, ಮೆಡಿಕಲ್ ರಹಸ್ಯ ಏನು, ಪ್ರಕೃತಿಗೆ ಅದರ ರಹಸ್ಯ ಏನು, ಯಾಕೆ ಹ್ಯೂಮನ್ ರಿಲೇಟೆಡ್ ಆಗಿದೆ, ಯಾಕೆ ಅರಿಶಿಣ ಯೂಸ್ ಮಾಡ್ತೀವಿ, ಅರಿಶಿಣದ ಸ್ಪೆಸಿಫಿಕೇಷನ್ ಏನು, ಎಲ್ಲವೂ ನನಗೆ ಗೊತ್ತಿರೋ ಮಟ್ಟಿಗೆ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಯಾಕೆ ಹಳದಿ ಮತ್ತು ವೈಟ್ ಹೂವನ್ನು ಸುಬ್ರಹ್ಮಣ್ಯನಿಗೆ ಶಾಸ್ತ್ರದಲ್ಲಿ ಯೂಸ್ ಮಾಡ್ತಾರೆ ನಾಗನಿಗೆ ಅಂದರೆ ಒಂದು ಕಾರಣ, ಹಳದಿ ಅಂದರೆ ತೇಜಸ್ಸು, ತಪಸ್ಸು, ಅದರ ಸಂಕೇತವಾಗಿ ಅರಿಶಿಣ, ಹಳದಿ ಹೂವು, ವೈಟ್ ಹೂವು ಅಂದರೆ ಶಾಂತತೆಯ ಸಂಕೇತ. ಸೊ ಅದಕ್ಕೆ ಈ ನಾಗಾರಾಧನೆಯಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ನೆಕ್ಸ್ಟು ಇನ್ನೊಂದು, ಈ ನಮ್ಮಲ್ಲಿ ಅಡಿಕೆ ಹೂವನ್ನು ಯೂಸ್ ಮಾಡ್ತಾರೆ. ಮೈಲಿಗೆ ಆಗದ ನೀರು ಯಾವುದು ಜಗತ್ತಲ್ಲಿ? ಭೂಮಿಯಲ್ಲೂ ಇಲ್ಲ, ಕೆಳಗೂ ಇಲ್ಲ, ಅದು ಎಳನೀರು. ಮತ್ತು ದೇವವೃಕ್ಷದ ನೀರು. ನಾಗನ ಆ್ಯನ್ಸಿಸ್ಟರ್ ಎಲ್ಲ ದೇವಲೋಕದಿಂದ ಬಂದಿತ್ತು. ಯಾಕೆ? ಶೇಷ ವೈಕುಂಠದಲ್ಲಿದ್ದಾನೆ, ವಾಸುಕಿ ಶಿವಲೋಕದಲ್ಲಿದ್ದಾನೆ, ತಕ್ಷಕ ಕೆಳಗಿನ ಲೋಕದಲ್ಲಿದ್ದಾನೆ, ಭೂಧರ ಭೂಮಿಯನ್ನು ಹೊತ್ತಿದ್ದಾನೆ. ಸೊ ಅವನ ಒಂದೊಂದು ಆ್ಯನ್ಸಿಸ್ಟರ್ಗಳು ಒಬ್ಬ ಇಂದ್ರಲೋಕದಲ್ಲಿದ್ದಾನೆ. ಹಾಗಾಗಿ ಸರ್ಪಸೂಕ್ತದಲ್ಲಿ ಈ ಲೋಕದ ಸರ್ಪಗಳ ಮಂತ್ರವನ್ನು ಹೇಳುತ್ತಾ ಹೋಗ್ತಾನೆ. ಆಮೇಲೆ ಈ ನಾಗಗಳನ್ನು ಮೂರು ಭಾಗ ಆಗಿ ವಿಂಗಡಣೆ ಮಾಡ್ತಾನೆ. ಒಂದು ದೇವನಾಗ. ದೇವನಾಗ ಅಂದರೆ ಇದು ನಂಬವರಿಗೆ ದೇವನಾಗಗಳು ಹೇಗೆ ಋಷಿಗಳಿದ್ದಾರೆ ಮನುಷ್ಯರಲ್ಲಿ, ಮನುಷ್ಯರಾಗೇ ಇರ್ತಾರೆ, ಆದರೆ ತುಂಬ ಅವರ ಕಾಸ್ಮಿಕ್ ಪವರ್ಗಳು ಜಾಸ್ತಿ ಇರುತ್ತೆ. ಹಾಗೆ ನಾಗಗಳಲ್ಲಿ ದೇವನಾಗಗಳು ಉಂಟು. ಅದಕ್ಕೆ ದೇವಸರ್ಪಗಳು ನೋಡಲಿಕ್ಕೆ ಬಣ್ಣ ಚಿನ್ನದ ಬಣ್ಣ ಇರುತ್ತೆ. guruji ನೀವು ನೋಡಿದ್ದೀರೇನ? ನೋಡಿದ್ದೀನಿ. ಹಾಗೆ ಈ ನಾಗಗಳ ಥರ ನಾರ್ಮಲ್ ಆಹಾರಗಳ ಸೇವನೆಯೂ ಇರುವುದಿಲ್ಲ.
ಅವಕ್ಕೆ ಮೋಸ್ಟ್ ಕಾಸ್ಮಿಕಲ್ ಪವರ್ಸ್ ಇರ್ತದೆ. ವಾಯುವಿಂದ ಗಾಳಿಯನ್ನು ಸ್ವೀಕರಿಸಿ ಹೇಗೆ ಹಿಮಾಲಯದಲ್ಲಿ ಎಷ್ಟೋ ಋಷಿಗಳಿದ್ದಾರೆ, ದೇವನಾಗಗಳಿಗೂ ಆ ಕೆಪಾಸಿಟಿ, ಸೂರ್ಯನ ಬೆಳಕನ್ನು ಎಳ್ಕೊಂಡು ಬದುಕೋ ಕೆಪಾಸಿಟಿ ಇರುತ್ತೆ, ವಾಯುವನ್ನು ತಗೊಂಡು ಬದುಕೋ ಕೆಪಾಸಿಟಿ ಇರೋ ನಾಗಗಳಿರ್ತವೆ. ಎಷ್ಟೋ ನೀವು ಹಿಂದಿನ ಪುರಾಣಗಳಲ್ಲಿ ನೋಡಿದರೆ ನಮ್ಮ ಇದರಲ್ಲೂ ತಕ್ಷಕನ ಇದರಲ್ಲಿ ರೆಕ್ಕೆ ಬಿಚ್ಚಿ ಹಾವು ಮೇಲಿನ ಲೋಕಕ್ಕೆ ಹೋಗೋ ಪೇಂಟಿಂಗ್ ಇದೆ. ಅದೇ ಥರ ಈಜಿಪ್ಟಲ್ಲಿ ಮತ್ತು ಸಿಂಗಪುರ್ನ ದೇವತೆ ಡ್ರ್ಯಾಗನ್, ಅದು ಸರ್ಪವೇ, ಅದಕ್ಕೆರಡು ಗೋಲ್ಡನ್ ರೆಕ್ಕೆಗಳುಂಟು. ಚೈನಾದಲ್ಲಿ ವೈಟ್ ಸರ್ಪಗಳಿದೆ. ನಮ್ಮ ಪುರಾಣಗಳಲ್ಲಿ ಅದಕ್ಕೆ ಶ್ವೇತನಾಗ ಅಂತ ಹೆಸರು ಹೇಳ್ತಾರೆ. ನಾವು ಸಣ್ಣಲ್ಲಿ ಶ್ವೇತನಾಗವನ್ನೊಂದು ಕೊಳದಲ್ಲಿ ನೋಡಿದ್ದು, ಇದು ನನ್ನ ಅನುಭವ, ಸುಳ್ಳು ಹೇಳಬಾರ್ದಲ್ಲ, ನೋಡಿದ್ದನ್ನು ನೋಡಿದ್ದೆ ಅಂತ ಹೇಳಬೇಕು. ದೇವನಾಗಗಳನ್ನು ನಾನು ನೋಡಿದ್ದೆ. ಮತ್ತು ನಾಗಮಣಿ ಉಂಟ, ಇವತ್ತು ನಾಗಮಣಿ ನಾನು ನಮ್ಮೂರಲ್ಲಿ ಒಂದು ಮನೇಲಿ ನೋಡಿದ್ದೆ. ಅದು ಬಿಟ್ಟರೆ ನೇಪಾಳದಲ್ಲಿ ಇವತ್ತು ನಾಗಮಣಿ ಪಶುಪತಿನಾಥ ಟೆಂಪಲಲ್ಲಿ ಸ್ಪರ್ಶಮಣಿ, ನಾಗಮಣಿ, 5 ಥರದ ಮಣಿಗಳು ಇವತ್ತು ಪಶುಪತಿನಾಥನ ಟೆಂಪಲ ಗರ್ಭಗುಡಿಯೊಳಗೆ ಇವತ್ತು ಇದೆ. ನೋಡೋರು ಹೋಗಿ ನೋಡ್ಬೋದು. ಈ ಎಲ್ಲ ಕತೆಗಳು ಅಥವಾ ವಿಚಾರಗಳು ಆಸ್ತಿಕರಿಗೆ ಮಾತ್ರ ಇದು ಸಂಬಂಧಪಟ್ಟಿದೆ, ನಾಸ್ತಿಕರಿಗೆ ವಾದ ಇಲ್ಲ. ಅವರು ಪ್ರಕೃತಿಯಲ್ಲಿ ಮೋಸ್ಟ್ ಹೆಲ್ಪ್ಫುಲ್ ಜೀವಿ ಅಂಥೇಳಿ ನಾಗನನ್ನು ಗೌರವಿಸ್ಬೋದು. ಆಸ್ತಿಕರು ಆರಾಧನೆ ಮಾಡ್ತೀವಿ, ಅದಕ್ಕೆ ಆಸ್ತಿಕರು. ಕಣ್ಣಿಗೆ ಕಾಣೋದನ್ನು ನಂಬೋರು ನಾಸ್ತಿಕರು, ಕೆಟ್ಟವರಲ್ಲ. ರೈತರಿಗೆ ಹೆಲ್ಪ್ ಮಾಡೋ ಜೀವಿ, ಊರಿಗೆಲ್ಲ ಅನ್ನ ಕೊಡೋದು, ದೇವತೆಗಳಿಗೆ ಅನ್ನ ಕೊಡೋ ರೈತರು. ಆ ರೈತರ ಫಾರ್ಮನ್ನು ಪ್ರೊಟೆಕ್ಟ್ ಮಾಡೋ ಒಂದು ಜೀವಿ ಇದ್ದರೆ ಅದು ಸರ್ಪ. ಹಿಂದೆ ಇದನ್ನು ಕ್ಷೇತ್ರಪಾಲರು ಅಂತಲೂ ಹೇಳ್ತಿದ್ರು. ಹಾಗಾಗಿ ತೋಟಗಳಲ್ಲಿ ನಾಗಬನಗಳಿರ್ತಿತ್ತು. ಯಾಕೆ ನೀನು ನನಗಿಷ್ಟು ಉಪಕಾರ ಮಾಡಿದ್ದಿ, ನಾನು ಇವನಿಗೆ ಒಂದು ಗೌರವ ಕೊಡಬೇಕು. ಇದು ಪ್ರಕೃತಿಯಲ್ಲಿ ಮನುಷ್ಯನ ಜೀವನ ಹೇಗಿದೆ ಅಂದರೆ ಸಂಬಂಧ ಅಂತ, ಮನುಷ್ಯ ಮತ್ತು ಜೀವಸಂಕುಲದ ಸಂಬಂಧ, ಜೊತೆಗೆ ಇದು ಸಂಬಂಧಿಕರ ಹಬ್ಬ. ನಾಗಪಂಚಮಿ ಅಂದರೆ ಅಲ್ಲಿ ಸಂಬಂಧವೇ, ಇಲ್ಲೆಲ್ಲ ಕಾಣುತ್ತೆ ಈ ಗಂಟುಗಳು. ಇದೆಲ್ಲ ನಮ್ಮ ಒಂದೊಂದು ಫ್ಯಾಮಿಲಿ ಆನ್ಸಿಸ್ಟರ್, ಇವರೆಲ್ಲ ಒಂದಾಗೋ ದಿನ ಇದು ನಾಗಪಂಚಮಿ. ಇದು ಅಮ್ಮನ ಫ್ಯಾಮಿಲಿ, ಅಪ್ಪನ ಫ್ಯಾಮಿಲಿ, ಅಣ್ಣ ತಂಗಿ, ಈ ಗಂಟುಗಳೆಲ್ಲ ಏನು ಹೇಳುತ್ತೆ, ಅಷ್ಟಗಂಟುಗಳು ಸಂಬಂಧಗಳನ್ನು ಬೆಸೀತದೆ. ಅಷ್ಟಕುಲ ನಾಗಗಳನ್ನೋದು ಒಂದು ಸಂಬಂಧ, ಆನ್ಸಿಸ್ಟರ್ ಎಲ್ಲರೂ ಸೇರಿ ಆ ತಂಗಿ ಹುತ್ತದ ಮಣ್ಣು ತಂದು ಅಣ್ಣನ ಬೆನ್ನಿಗೆ ಹಚ್ಚೋದು ಒಂದು ಸಂಪ್ರದಾಯ. ನಾಗಪಂಚಮಿ ದಿನ ಕಂಕಣ ಕಟ್ಕೊಳ್ಳೋ ಸಂಪ್ರದಾಯ. ಯಾಕೆ ತವರು ಮನೆ ಸಂಬಂಧ ಬಿಟ್ಟು ಹೋಗಬಾರ್ದು ಅನ್ನೋದು ಒಂದು ಸಾಮಾಜಿಕ ಲಾಜಿಕ್. ಇನ್ನೊಂದು, ಎಲ್ಲರೂ ಸೇರ್ಬೇಕು ಅವತ್ತು. ನೋಡಿ, ಊರು ನಾಗರಕಟ್ಟೆಯಲ್ಲಿ ಊರವರೆಲ್ಲ ಸೇರ್ತೀವಿ. ಮನೆಯನ್ನು ಇವತ್ತು ಸೌತ್ ಕೇಂದ್ರದಲ್ಲಿ ನಾಗನಿಗೆ ಹಾಲೆರೆಯೋದು ಅಂತುಂಟು. ಹಾಗಾಗಿ ಎಲ್ಲ ಬೇರೆ ಬೇರೆ ಕಡೆ ಇರ್ತಾರೆ ಅವರೆಲ್ಲ, ಜಾಸ್ತಿ ಶೆಟ್ರು, ಬಿಲ್ಲವರ ಫ್ಯಾಮಿಲಿ ಎಲ್ಲ ಬೇರೆಯವರೆಲ್ಲ ಆ ದಿನ ಎಲ್ಲರೂ ಸೇರ್ತಾರೆ. ಭಾವನೆಗಳು ಉಳ್ಕೊಳ್ಳುತ್ತೆ, ಸಂಸ್ಕಾರ ಉಟ್ಕೊಳ್ಳುತ್ತೆ, ಮತ್ತು ಪ್ರಕೃತಿಯೊಂದಿಗಿರುವ ಹಬ್ಬ ಇದು. ಸೊ ಎಲ್ಲ ಯೋಗ ಕೇಂದ್ರಗಳಲ್ಲೂ ಎಲ್ಲ ಮನೆಗಳಲ್ಲೂ ನಾಗಬನ ಇದ್ದೇ ಇರುತ್ತೆ. ಯೋಗ ಕೇಂದ್ರಗಳಲ್ಲಿ ನಾಗನನ್ನು ಸಮೃದ್ಧಿ, ಶಕ್ತಿ, ಸಂಪತ್ತಿನ ಸಂಕೇತವಾಗಿ ಆರಾಧನೆ ಮಾಡ್ತಾರೆ. ಒಂದು ಸಣ್ಣ ಲಾಜಿಕ್, ಚಿನ್ನವನ್ನೆಲ್ಲ ಕಾಯು ದೇವತೆ ಯಾರು? ಇವತ್ತು ಅನಂತ ಪದ್ಮನಾಭನ ಹತ್ರ ಸರ್ಪಬಂಧನದ ಚಿಹ್ನೆ ಉಂಟು. ಅದನ್ನೆಲ್ಲ ಕಾಯೋ ದೇವತೆ ಯಾರು? ಚಿಹ್ನೆಗಳನ್ನು ಸರ್ಪದೇವತೆಗಳು.
ಹಾಗಾಗಿ ಅವು ನಿಧಿಗಳ ದೇವತೆ. ಎಲ್ಲಿ ನಾಗನ ಪೂಜೆ ಆಚರಣೆ, ನಾಗನಿಗೆ ಕೊಡುವ ಬೆಲೆ, ಉಪಾಸನೆಗಳು ಕಮ್ಮಿ ಆದಾಗ ಫಿನಾನ್ಷಿಯಲ್ ತೊಂದರೆ ಬರುತ್ತೆ, ಸಂತಾನದ ತೊಂದರೆ ಬರ್ತದೆ, ಮದುವೆಯ ತೊಂದರೆ ಬರುತ್ತೆ. ಅದಕ್ಕೆ ಸರ್ಪದೋಷ ಅಥವಾ ಕಾಲ ಸರ್ಪದೋಷ ಅಂತಲೂ ಹೇಳ್ತಾರೆ. ಕಾಲ ಅಂದರೆ ಸಮಯ. ಹಾಗಾಗಿ ನಾಗನ ಹತ್ಯೆ ಮಾಡಿದಾಗ ಅದಕ್ಕೆ ಪ್ರಾಯಶ್ಚಿತ್ತಗಳು ಮಾಡಬೇಕಾಗ್ತದೆ. ಕಾರಣ ಏನು? ಪವಿತ್ರ ಜೀವಿ ಜಗತ್ತಲ್ಲಿ ಹೇಗೆ ಹೇಳ್ಬೋದು, ಅಯ್ಯೋ ಇದೊಂದು ಜೀವಿ ಮಾತ್ರ ವಿಶೇಷ ಏನು? ಹೇಗೆ ಮರಗಳಲ್ಲಿ ಅಶ್ವತ್ಥ ವಿಶೇಷವೋ, ಗಿಡಗಳಲ್ಲಿ ತುಳಸಿ ವಿಶೇಷವೋ, ಹಾಗೆ ಜೀವಿಗಳಲ್ಲಿ ಸರ್ಪ ಮತ್ತು ಹಸು ವಿಶೇಷ. ಇದು sanatanadharma ನಂಬುವವರಿಗೆ, ನಂಬದಿದ್ದವರಿಗೆ ನೋ ಸಮಸ್ಯೆ. ಆಧ್ಯಾತ್ಮಿಕ ಲಾಜಿಕ್ ಏನಂದರೆ, ನಾಗ ಅಂದರೆ kundalinishakti, ನಮ್ಮ ದೇಹದಲ್ಲಿರೋ ವೀರ್ಯ. ಅದು ಮೇಲ್ ರೂಪದಲ್ಲಿ ಹೋದರೆ ಮೋಕ್ಷಕ್ಕೆ ಹೋಗ್ತದೆ. ಸಪ್ತಚಕ್ರಗಳಾಗಿ ತಗೊಂಡ್ರೆ ಅದೇ ತಿರುಪತಿಲಿರೋ 7 ಬಾಗಿಲು, ನಮ್ಮ ದೇಹದಲ್ಲಿರೋ 7 ಚಕ್ರ. ಆಧ್ಯಾತ್ಮ ದೃಷ್ಟಿಯಿಂದ ನಾಗನ ಆರಾಧನೆ ಮಾಡಿದರೆ kundalinishakti ಜಾಗೃತ ಆಗಿ ಮೇಲೆ ಹೋಗಿ ಅದು ಅರಳುತ್ತದೆ. ಅದಕ್ಕೆ ಎಲ್ಲ ತೀರ್ಥಂಕರರ ಹಿಂದೆ ಸರ್ಪಗಳ ಚಿಹ್ನೆ ಇರೋ ಆ ಕಾರಣ. ಇನ್ನೊಂದು ಭಾಗದಲ್ಲಿ ನಾಗಗಳನ್ನು ಹೇಳಿದೆ, ಒಂದು ವೀರ್ಯ ರೂಪದಲ್ಲಾಯಿತು. ಮತ್ತು ನಾಗಗಳು ನಮ್ಮ ದೇಹದಲ್ಲಿರೋ RNA DNA ಕಾನ್ಸೆಪ್ಟಿಗೆ ರಿಲೇಟೆಡ್. ಇದಿರೋದು ಹಾಗೆ RNA DNA, ಇಡ ಮತ್ತು ಪಿಂಗಳ ಅಥವಾ ಸೂರ್ಯನಾಡಿ, ಚಂದ್ರನಾಡಿ, ಮಧ್ಯ ಸುಷುಮ್ನಾ ನಾಡಿ. ಯೋಗಿಕ್ಕಾಗಿ ಅದನ್ನು ತಗೊಂಡ್ರೆ ಈ ನಾಗರಾಜನ ಮೂಲ ಮಂತ್ರ ಇದೆ, ಓಂ ನಮೋ ಭಗವತೆ ಕಾಮರೂಪಿಣೇ ಮಹಾಬಲಾಯ ನಾಗಾಧಿಪತಯೇ ಅನಂತಾಯ ಸ್ವಾಹ ಅಂತ. ಅದರ ಅರ್ಥ ಏನು? ಅನಂತ ಅಂದರೆ ಇನ್ಫೈನೈಟ್, ಭಗ ಅಂದರೆ ಅಗ್ನಿ, ಜ್ಞಾನ. ನಮ್ಮ ದೇಹದಲ್ಲಿರೋ ಎನರ್ಜಿ ಕಾಮ, ಅದರ ದೇವತೆ ಸರ್ಪ, ಅದರ ಸಂಕೇತ ಸರ್ಪ ಅಂತ ಹೇಳ್ತಾರೆ. ಆ ಎನರ್ಜಿ ಭೋಗರೂಪದಿಂದ ಜನನಾಂಗದ ಮೂಲಕ ಹೊರಗೆ ಬಂದರು ಹೆಣ್ಣಿನ ಜನನಾಂಗವನ್ನು ಸೇರಿದರೆ ಮನುಷ್ಯ ರೂಪ ಧಾರಣೆ ಮಾಡ್ತದೆ. ಅದೇ ಯೋಗ ರೂಪದಿಂದ ಈ ಇಡ ಪಿಂಗಳ ಅಥವಾ ಸೂರ್ಯನಾಡಿ ಚಂದ್ರನಾಡಿಗಳ ಮಧ್ಯ ಸುಷುಮ್ನದ ಮೂಲಕ ಅದು ಮೇಲೆ ಹೋದರೆ ಅದು ಆತ್ಮಸಾಕ್ಷಾತ್ಕಾರಕ್ಕೆ ಹೋಗಿ ನಿಲ್ಲುತ್ತೆ. ಇಲ್ಲಿದ್ದಾಗ ಅದು ಸರ್ಪ ವೀರ್ಯ, ಇಲ್ಲಿಗೆ ಹೋದಾಗ ಅದು ತೇಜಸ್ ಓಜಸ್. ಹಾಗಾಗಿ ಬ್ರಹ್ಮಜ್ಞಾನಿಗಳ ಮುಖ ಹೊಳಿತಾ ಇರುತ್ತೆ. ಬುದ್ಧನ ಮುಖ ನೋಡಿ, ಮಹಾವೀರನೊಂದು ಪ್ರಭೆ ಇರುತ್ತೆ. ಸಂಸಾರಿಗೆ ಪ್ರಭೆ ಇರಲ್ಲ, ಅವ ಭೋಗದಲ್ಲಿರ್ತಾನೆ. ಯೋಗಿಗೆ ಮುಖದಲ್ಲಿ ಪ್ರಭೆ ಇರುತ್ತೆ, ಅವನ ಸುತ್ತ. ಅದಕ್ಕೆ ದೇವತೆಗಳಿಗೆ ಪ್ರಭಾವಳಿ ಅಂತ ಹೇಳ್ತಾರೆ. ದೇವರಿಗೆ ಪ್ರಭಾವಳಿ ಇಡಬೇಕಪ್ಪ ಅಂತಾರಲ್ಲ, ಅದಾದ ಅವನ ಪ್ರಭೆ. ಸೊ ಈ ರಿಯಲೈಸ್ಡ್ ಆರ್ the urea, ಸರ್ಪದ ಶಕ್ತಿ, ಅದು ಶೇಷ ಸಹಸ್ರ ಶ್ರೀಶಾ ಪುರುಷ. ಯಾಕೆ ಫೈನೈಟ್ ಇತ್ತಿಲ್ಲಿ ಒಂದು ವೀರ್ಯ, ಅದು ತಪಸ್ಸಿನ ಮೂಲಕ ಮೆದುಳನ್ನು ತಾಗಿ ಅಥವಾ ಪೀನಲ್ ಗ್ಲ್ಯಾಂಡನ್ನು ತಾಗಿ ಅಮೃತದ ರೂಪ ಧಾರಣೆ ಮಾಡಿ ಅದು ವಿಶ್ವರೂಪ ಆದಾಗ ಅದು ಇನ್ಫೈನೈಟ್, ಅನಂತ ಆಯಿತು. ಹಾಗಾಗಿ ತೀರ್ಥಂಕರರ ಹಿಂದೆ ಈ ಸರ್ಪ ಇರೋ ಸಂಕೇತ ಅಷ್ಟೇ. ಅಥವಾ ಯಾವುದೇ ಕಾಲಜ್ಞಾನಿಗಳು ಯೋಗಿನಾರಾಯಣರ ಹಿಂದೆ ಒಂದು ಸರ್ಪ ಇದೆ.
ಯಡಿಯೂರು ಸಿದ್ದೇಶ್ವರರ ಹಿಂದೆಯೂ ಒಂದು ಸರ್ಪ ನೋಡ್ಬೋದು. ಕರಿಬಸವೇಶ್ವರ ಸ್ವಾಮಿಗಳ ಹತ್ರನೂ ಒಂದು ಸರ್ಪ ಕಾಣ್ತದೆ. ವಾದಿರಾಜರ ಹತ್ರವೂ ಒಂದು ಸರ್ಪ ಉಂಟು. ಗಣಪತಿಯ ಇದರಲ್ಲೂ ಹೊಟ್ಟೆಯಲ್ಲೊಂದು ಸರ್ಪ ಉಂಟು. ಮೂಲಾಧಾರ ಚಕ್ರದ ಸಂಕೇತ ಅದು. ಯಾಕೆ ಅವ ಮೂಲಾಧಾರದ ದೇವತೆ. ವಿಶುದ್ಧಿ ಜ್ಞಾನ ಅಂದರೆ ವಾಕ್ ಜ್ಞಾನದ ಸಂಬಂಧಪಟ್ಟ ಜಾಗ. ನೀಲಕಂಠ ಶಿವನ ಕತ್ತಲ್ಲಿ ಸರ್ಪ ಉಂಟು. ವಿಷ್ಣು ಯೋಗ ನಿದ್ರೆಯಲ್ಲಿ ಮಲಗಿದ್ದಾನೆ ಅಂದರೆ ಅವನ ಇನ್ಫೈನೈಟ್ ನಾಲೆಡ್ಜಿನಲ್ಲಿ ಅವ ಮಲಗಿದ್ದಾನೆ ಅನ್ನೋ ಅರ್ಥವೂ ಹೇಳ್ಬೋದು. ಇನ್ನು ದೇವತೆಗಳಲ್ಲಿ ಸುಮಾರು ದೇವತೆಗಳು ಸರ್ಪವನ್ನು ಆಭರಣ ಧರಿಸಿರೋದುಂಟು. ಅದರ ಅರ್ಥ ಅದು kundalinishakti ಅಂತ ಹೇಳಿ. ಜ್ಞಾನದ ಆಭರಣ ಧರಿಸಿದವನು ಶಿವ. ನಾವೆಲ್ಲ ಸುಮಾರು ಜನ ಕಮೆಂಟ್ ಹೊಡೆಯೋದುಂಟು, ಶಿವ ಭಸ್ಮ ಹಚ್ಚಿದ್ದಾನೆ, ಶಿವ ನಾಗನನ್ನು ಧರಿಸಿದ್ದಾನೆ, ಶಿವ ಚಂದ್ರನನ್ನು ಧರಿಸಿದ್ದಾನೆ, ರುದ್ರಾಕ್ಷಿ ಧರಿಸಿದ್ದಾನೆ. ಸೊ ಶಿವನ ಭಸ್ಮ ಅಂದರೆ ಜಗತ್ತಲ್ಲಿ ಮತ್ತೆ ಬೆಂಕಿ ಹಾಕಿದರೂ ರೂಪ ಬದಲಾಗದ ಒಂದು ವಸ್ತು ಇದ್ದರೆ ಅದು ಭಸ್ಮ, ಅಂದರೆ ಇನ್ಫೈನೈಟ್, ಆದಿ ಅಂತ್ಯ ಇಲ್ಲದ್ದು. ಹಾಗೆ ಸರ್ಪ ಅನ್ನೋದು ನಾಲೆಡ್ಜ್, ಶಿವನ ಆಭರಣ. ರುದ್ರಾಕ್ಷಿ ಅನ್ನೋದು ಅಗ್ನಿ, ರುದ್ರಾಗ್ನಿ, ಜ್ಞಾನದ ವೈರಾಗ್ಯದ ಮಣಿ ಅದು. ಮತ್ತು ಚಂದ್ರ ಅನ್ನೋದು ಶಾಂತಿಯ ಸಂಕೇತ. ಕಪಾಲ ಅಂದರೆ ಇಲ್ಲಿಂದ ವೀರ್ಯ ಮೇಲೆ ಹೋಗಿ ಸೇರೋದು ಸ್ಕಲ್ ಹತ್ರ ಸ್ಟೋರ್ ಆಗ್ತದೆ. ಕಪಾಲ ಅಮೃತವಾಗಿ ಕನ್ವರ್ಟ್ ಆಗುತ್ತೆ, ಪೀನಲ್ ಗ್ಲ್ಯಾಂಡ್. ಅಮೃತವನ್ನು, ಮೃತ್ಯುವನ್ನು ದಾಟದವನು ಅಂತ. ಅದಕ್ಕೆ ಅವ ಕಪಾಲದಲ್ಲಿ ನೀರು ಕುಡಿಯೋದು. ಇದನ್ನು ನಾವು ಸರಿ ಅರ್ಥ ಮಾಡಿಕೊಂಡಿದ್ದರಿಂದ ಶಿವನ ಸ್ವರೂಪ ನಮಗೆ ವಿಚಿತ್ರ ಕಾಣ್ತದೆ. ಮತ್ತವ ಹುಲಿ ಚರ್ಮದ ಮೇಲೆ ಕೂತಿರ್ತಾನೆ. ಹುಲಿ ಅಂದರೆ ವೈರಾಗ್ಯ, ನಾಲೆಡ್ಜ್. ವೈರಾಗ್ಯದ ಮೇಲೆ ಇದ್ದವನಿಗೆ ನಾಲೆಡ್ಜ್ ಸಿಗೋದು. ಹಾಗಾಗಿ ಶಿವ ಅವ ಚಿನ್ಮುದ್ರೆಯಲ್ಲಿ ಕೂತಿರ್ತಾನೆ. ಸದಾಶಿವ ಯಾವಾಗಲೂ ಈ ಮುದ್ರೆ, ಚಿನ್ಮುದ್ರೆ, ಶಾಂತ ರೂಪದಲ್ಲಿರ್ತಾನೆ. ಅವನ ಮುಖ ಆನಂದದಲ್ಲೇ ಕೂಡಿರುತ್ತೆ. ಯಾಕೆ ಅವನ ನಾಲೆಡ್ಜ್ ಇಂದ್ರಿಯಗಳ ಮೂಲಕ ಹೊರಗೆ ಹೋಗ್ತಿರಲ್ಲ, ಅತೀಂದ್ರಿಯವಾಗಿ ಮೇಲೆ ಹೋಗ್ತಾ ಇರುತ್ತೆ. ವೀರ್ಯ ಸರ್ಪದ ಶಕ್ತಿ ಇಂದ್ರಿಯದ ಮೂಲಕ ಹೋದರೆ ಸುಖ, ಅತೀಂದ್ರಿಯವಾಗಿ ಹೋದರೆ ಆನಂದ. ಹಾಗಾಗಿ ತಿರುಮಲದಲ್ಲಿರೋ ಗುಡಿಯ ಹೆಸರೇನು? ಆನಂದ ನಿಲಯ ಅಂತ. ದೇವರನ್ನು ನಂಬವರು ನಾಗಗಳನ್ನು ಪೂಜ್ಯ ಭಾವದಲ್ಲಿ ನೋಡಿ, ದೇವರನ್ನು ನಂಬದವರು ನಾಗಗಳನ್ನು ಒಂದು ಪ್ರಕೃತಿಗೆ ಪುಣ್ಯಜೀವಿಯಾಗಿ ನೋಡಿ. ಇದೆರಡು ಹಾಗೆ ಮಾಡಿ ನಾಗಗಳ ರಕ್ಷಣೆಯು ನಾವು ಮಾಡೋ ಕೆಲಸ ಮಾಡಬೇಕು. ಹಾಗಾಗಿ ಭಗವಂತ ಪ್ರಾಣಿಗಳ ಸೃಷ್ಟಿಯಲ್ಲಿ ಮನುಷ್ಯನಿಗೆ ದೊಡ್ಡ ಜಾಗ ಯಾಕೆ, ಅವನಿಗೆ ಮೆದುಳು ಅಂತ ಒಂದು ಕೊಟ್ಟಿದ್ದಾನೆ, ಆಲೋಚನಾ ಶಕ್ತಿ ಕೊಟ್ಟು ರಕ್ಷಣಾ ಕೆಲಸ ಮಾಡ್ತಾನೆ ಅನ್ನೋ ನಂಬಿಕೆಯಲ್ಲಿ. ಆದರೆ ಅದೇ ಮನುಷ್ಯ ಇವತ್ತು ಹಾವುಗಳನ್ನು ಕೊಂದು ಮಾರೋದು, ಬಿಸ್ನೆಸ್ ಮಾಡೋದೆಲ್ಲ ಆಗ್ತಿದೆ. ನೆಕ್ಸ್ಟ್ ಯೂತ್ಸು ಆ ಕೆಲಸ ಮಾಡಬೇಡಿ ಅಂತ ನಂದೊಂದು ಕನ್ಸರ್ನ್. ಕಲ್ಲಲ್ಲಿರೋ ನಾಗ ಚೈತನ್ಯ ರೂಪಿ ನಾಗನಿಗೆ ಹಾಲು ಹಾಕೋದಕ್ಕಿಂತ ಅದರ ಸಂತಾನಗಳನ್ನು ಪ್ರೊಟೆಕ್ಟ್ ಮಾಡೋದು the best ಪೂಜೆ. ಹಾಗಾಗಿ ನಾಗಗಳಿಗೆ, ಪ್ರಾಣಿಗಳಿಗೆ ಇರೋ ಕಾಡುಗಳನ್ನು ಆದಷ್ಟು ಅವರಿಗೆ ಬಿಡುವ. ಸೊ ಇದಿಷ್ಟು ಸರ್ಪಕ್ಕೆ ಸಂಬಂಧಪಟ್ಟ ವಿಚಾರ. ಇದು ನಾಗಪಂಚಮಿ ಯಾಕೆ ಮಾಡ್ತೀವಿ, ನಾಗಪಂಚಮಿ ಹಿಂದಿನ ರಹಸ್ಯ ಏನು, ಆಧ್ಯಾತ್ಮ ರಹಸ್ಯ ಏನು, ಮೆಡಿಕಲ್ ರಹಸ್ಯ ಏನು, ಪ್ರಕೃತಿಗೆ ಅದರ ರಹಸ್ಯ ಏನು, ಯಾಕೆ ಹ್ಯೂಮನ್ ರಿಲೇಟೆಡ್ ಆಗಿದೆ, ಸಪ್ತಚಕ್ರಗಳಿಗೂ ನಾಗನಿಗೇನು ಸಂಬಂಧ, ಯಾಕೆ ಅರಿಶಿಣ ಯೂಸ್ ಮಾಡ್ತೀವಿ, ಅರಿಶಿಣದ ಸ್ಪೆಸಿಫಿಕೇಷನ್ ಏನು, ಎಲ್ಲವೂ ನನಗೆ ಗೊತ್ತಿರೋ ಮಟ್ಟಿಗೆ ಎಕ್ಸ್ಪ್ಲೈನ್ ಮಾಡಿದ್ದೀವಿ.